ಹೌದು, ಬೇಕಾದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ, ಬರೋ ದುಡ್ಡನ್ ಬೇಡ ಅಂದ್ರೆ. ಹೌದು, ಅದನ್ನ ಒಂದ್ ಲಕ್ಷ ರೂಪಾಯಿ ವಾಪಸ್ ತಗೋತಾರ ಅವರು. ಎಂಟು ಲಕ್ಷ ರೂಪಾಯಿ ಇಲ್ಲೇ ಕೊಡ್ತಾರೆ, ಅದನ್ನ ವಾಪಸ್ ಅವರೇ ತಗೋತಾರೆ. ಬೇಡ ಅಂದ್ರೆ ನೀವು ಅದ್ ಒಂದ್ ಲಕ್ಷ ತಗೊಳ್ಳಿ, ಏಳು ಲಕ್ಷ ಡಿ ಡಿ ತಗೊಳ್ಳಿ. ಕೈಗೆ ಬಂದಿದೆ ಬೇಡ. ಆಯ್ತು ಇವ್ರೆ, ಅದೇನಿದೆಯೋ ಅದನ್ನೆಲ್ಲ ಲೆಕ್ಕಾಚಾರ ಕೊಟ್ಬಿಟ್ಟು ಅವ್ರು ಬೇಕಾದ್ರೆ ತಗೊಳ್ಳಿ, ಸಾಕಾರ ಬಿಟ್ಬಿಡೋಣ. ಇನ್ನೊಂದ್ ಹತ್ತು ವರ್ಷ ಅಪೀಲ್ ಪೆಂಡಿಂಗ್ ಇರ್ಲಿ, ನಮ್ಗೇನ ಬೇಕಾಗಿದೆ? ಆಯ್ತು ರೆಡ್ಡಿ ಅವ್ರೆ, ಒಂದ್ ನಿಮಿಷ ನೋಡಿ. ನೀವೇ ಅವ್ರ ಕಡೆ ಇದ್ದಿದ್ರೆ ಅವ್ರು ಹೇಳೋದನ್ನೆಲ್ಲ ಜನ ಅಂತ ಅನ್ಕೋತಿರೋ ಇಲ್ವೋ? ಹಾಗಾಗಿ ಅವ್ರಿಗೆ ಕನ್ಫ್ಯೂಷನ್ ಇದೆ. ವಯಸ್ಸಿನಲ್ಲಿ ಹಿರಿಯರಿದ್ದಾರೆ, ಅವ್ರಿಗೊಂದ್ ಮಾತು ಹೇಳೋಣ. ಅವ್ರು ಒಪ್ಪಿದ್ರೆ ಸಂತೋಷ, ಒಪ್ಲಿಲ್ಲ ಅಂತಂದ್ರೆ ಇನ್ನೊಬ್ಬರ ಮುಂದೆ ಅಪೀಲ್ ತೀರ್ಮಾನ ಆಗತ್ತೆ ಮೆರಿಟ್ಸ್ ಮೇಲೆ. ಆಗ್ಲಿ ಬಿಡಿ. ಇದೇನಾದ್ರು ನಮ್ಗೇನಾದ್ರು ತೊಂದರೆ ಇದೆಯಾ ಇದರಿಂದ, ಪೆಂಡೆನ್ಸಿ ಇರೋದ್ರಿಂದ? ಇಲ್ಲ. ಬೇಗ ಮುಗಿದ್ರೆ ಅವ್ರ ಜೀವಿತ ಕಾಲದಲ್ಲಿ ಅವ್ರ ಹಣ ನೋಡ್ತಾರೆ, ಮಾಡ್ಲಿ ಅನ್ನೋ ಉದ್ದೇಶ. ಅವ್ರಿಗೆ ಹೇಳೋಣ. ಅಲ್ಲಿ ಸ್ನಬ್ ಮಾಡ್ಬಿಡೋದಕ್ಕಿಂತ ತಿಳಿ ಹೇಳೋದು ಒಳ್ಳೇದು. ಸ್ನಬ್ ಮಾಡ್ಬಿಟ್ರೆ ಏನನ್ಸುತ್ತೆ ಕಕ್ಷಿಗಾರಗಳಿಗೆ? ಅಯ್ಯೋ ನನ್ನ ಆ ಏನ್ ನನ್ ತೊಂದರೆ ತಾಪತ್ರೆ ಇತ್ತು ಅದನ್ನ ಹೇಳ್ಕೊಳ್ಳಕ್ ಕೋರ್ಟ್ನವ್ರು ಬಿಡ್ಲಿಲ್ಲ ಅಂತ ಆಗುತ್ತೆ. ವಕೀಲರನ್ನ ಹೋಗಿ ಅಲ್ಲಿ ಬೈತಾರೆ. ಯಾಕ್ ಬೇಕಪ್ಪ ಯಜಮಾನ್ರೆ? ಎಂಟು ಲಕ್ಷ ರೂಪಾಯಿ ಅವತ್ತಿನ ದಿವಸ ಹೇಳಿದ್ದು ಕೂಡ ಈಗಾಗ್ಲೇ ಇರ್ತಕ್ಕಂಥ ಅಮೌಂಟ್ ಎಲ್ಲ ಸೇರಿ ಅದು ತಮ್ಗೆ ಒಪ್ಪಿಗೆ ಇದ್ರೆ ತೆಗೆದುಕೋಬಹುದು, ಒಪ್ಪಿಗೆ ಇಲ್ವಾ ಅಷ್ಟೇಪ್ಪ, ಅದೆಲ್ಲ ಸೇರೇನೇನೆ. ಅದ್ ಬಿಟ್ಟು ಅದ್ ಬಿಟ್ಟು ಅಂತ ಅಂತಿಲ್ಲ, ಅದನ್ನೆಲ್ಲ ಸೇರಿಸಿ ಅಲ್ಲಿ ಒಂದು ಲಕ್ಷ ರೂಪಾಯಿ ಎಕ್ಸಿಕ್ಯೂಷನ್ ಕೋರ್ಟ್ ನಲ್ಲಿ ಕಡೆಗೆ ಡೆಪಾಸಿಟ್ ಇದೆ, ಅದನ್ನ ತಾವು ಕೊಟ್ಬಿಟ್ಟಿದ್ರೆ ಅದನ್ನ ಅದನ್ನ ಆಯ್ತು, ಅದನ್ನ ಅದನ್ನ ಮೈನಸ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ದುಡ್ಡಿದೆ, ಅದನ್ನು ನೀವು ವಿಡ್ರಾ ಮಾಡ್ಕೊಳ್ಳಿ. ಇನ್ ಮಿಕ್ಕಿದ ದುಡ್ಡಿಗೆ ಡಿ ಡಿ ತಂದಿದ್ದಾರೆ, ತಮ್ಗೆ ಒಪ್ಪಿಗೆ ಇದ್ರೆ ಇವತ್ತು ಕೊಡ್ತಾರೆ, ಬೇಡದೆ ಹೋದ್ರೆ ಕೇಸ್ ನಡೀತಾ ಇರುತ್ತೆ, ಯಾವತ್ ನಡೆಯುತ್ತೋ ನಡೆಯುತ್ತೆ, ಮುಗಿಸ್ಕೊಂಡ್ಬಿಡೋಣ ಅಷ್ಟೇನೆ. ನೋಡಿ ಅವ್ರ ಹತ್ರ ಮಾಡಿದಾರೆ, ಎಲ್ಲ ಬರೆದು ಹಾಕಿದ್ದಾರೆ, ಅದನ್ನ ಬರೆದು ತಾವು ಒಂದ್ಸತಿ ಓದ್ಕೊಂಡು ಸಹಿ ಹಾಕಿ. ಬಲವಂತ ಯಾವುದು ಇಲ್ಲ, ಗೊತ್ತಾಯ್ತಲ್ಲ? ತಾವು ಇನ್ನೆಷ್ಟ್ ಸತಿ ಅಲಿತೀರಪ್ಪ? ವಯಸ್ಸು ಮುಂದ್ ಮುಂದಕ್ಕೆ ಹೋಗುತ್ತೆ ಹೊರತು ಹಿಂದಿಂದಕ್ಕೆ ಬರೋದಿಲ್ಲ. ಆ ಕಾರಣದಿಂದ ಅವತ್ತು ತಾವೆಲ್ಲ ಯೋಚನೆ ಮಾಡಿ ಸರಿ ತಪ್ಪನ್ನೆಲ್ಲ ನೋಡಿ ನಿಷ್ಕರ್ಷೆ ಮಾಡಿ ಒಪ್ಕೊಂಡಿದ್ದೀರಿ. ಇವತ್ತು ಮುಗಿಸೋಣ. ಆಯ್ತು. ತಮ್ಮ ಕನ್ ತಮ್ಮ ಕನ್ಫ್ಯೂಷನ್ನು ತಮ್ಮ ಕನ್ಫ್ಯೂಷನ್ನು ಕರೆಕ್ಟ್ ಆಗಿದೆ. ತಮ್ಮ ಕನ್ಫ್ಯೂಷನ್ ಬಗ್ಗೆ ಆ ಯಾರಿಗಾರು ಡೌಟ್ ಬರೋದು ಸಹಜ, ಬಂದಿದೆ ನಿಮ್ಗೂನು. ಈಗ ಅದನ್ನ ತಿಳಿ ಹೇಳಿದೀವಿ, ಆ ಪ್ರಕಾರ ಮುಗಿಸ್ಬಿಡೋಣ. Yes mister, everything is clear? No no more confusions? Yes, all right. ಆಗತ್ತೆ, ಕೆಲವು ಸಂದರ್ಭ ಹಂಗಾಗತ್ತೆ, ಏನ್ ಮಾಡಕ್ ಬರಲ್ಲ. ಅವ್ರಿಗೆ ಹೇಳಿ ಅದನ್ನ ಸಹಿ ಮಾಡಿಸ್ಕೊಳ್ಳಿ, ಬರ್ಕೊಳ್ಳಿ.
ನಿಮ್ಮ ಕ್ಲೈಂಟ್ ಇದ್ದಾರಪ್ಪ? Counsel for appellant present, counsel for respondent present, respondent present. First, a compromise petition is filed under Order twenty-three Rule three C P C. First, contents of the compromise petition is read over to the respondent. First, respondent has agreed that the terms of the compromise petition depict the true terms of settlement. First, he also submits that there is no force, comma, undue influence or coercion in reaching out the terms of the compromise. First, uh, on behalf of the appellant, comma, Shri Shankar Reddy uh, has signed the, ತಾವೇ ಸೈನ್ ಮಾಡಿದಿರಾ? Shri Shankar Reddy has signed the affidavit, uh, the, the, they signed the compromise petition. ತಮ್ಮ ಸೈ ಕೈಗಾರ ಹಾಕಿದಾರ? ತಮ್ಮ ಕ್ಲೈಂಟ್ ಹಾಕಿದಾರ? ಅದೆಲ್ಲ ಬೇರೆ ಕಡೆ ಇದಾರಲ್ಲ ಅವರು. And submits that appellant is appellant is agreeable for the terms of settlement and he has instructed Shri Shankar Reddy to sign the uh, compromise petition. First, next para. Uh, therefore, comma, there is no force, comma, and therefore, therefore, comma, there is no impediment for this court to accept the compromise petition and dispose of the appeal in terms of the compromise petition. Accordingly, following order, appeal stand disposed of in terms of the compromise petition. First, <clears throat> in terms of the compromise petition. First, office is directed to pass a modified decree in terms of the compromise petition, appending the copy of the compromise petition as part of the as part of the decree. First, next para, in pursuance of the compromise petition, comma, D D, the demand draft in a sum of rupees four lakh thirty-eight thousand rupees is uh, tendered by the counsel for appellant to the respondent and the same is acknowledged by signing in the order sheet. First, amount in deposit in a sum of rupees two lakh thirty-two thousand is two lakh sixty-two thousand is ordered to be uh, uh, returned to see uh, returned to the respondent. ಅದೇನೋ ಇದ್ರಲ್ಲಿ ಇಟ್ಟಿದ್ದೀರಾ? ಸುಮ್ನೆ ಹಂಗೆ ಇದೆ ನೋಡಿ, ಅದೇನೋ ಜನರಲ್ ಆರ್ಡರ್ ಏನೋ ಆಗಿರುತ್ತೆ. ಆರ್ಡರ್ ಶೀಟ್ ತೆಗಮ್ಮ. ಜನರಲ್ ಆರ್ಡರ್ ಅಲ್ಲಿ ಜನರಲ್ ಆರ್ಡರ್ ನಾವೆಲ್ಲ ಡೆಪಾಸಿಟ್ ಇಡ್ಸಿದೀವಿ, ಇದ್ರೆ with accrued interest. Amount is ordered to be withdrawn by the is ordered to be withdrawn by the respondent under due identification. Yes. Refund of court fees, uh, permissible refund of court fees allowed.
ನಲವತ್ತಾರು ಸಾವಿರ ರೂಪಾಯಿ.
ಎಲ್ಲ ಬೇಡ, ಏನ್ ಏನ್ ರಾಜಿ ಆಗಿತ್ತು ಅದ್ ಆಗ್ಬೇಕಷ್ಟೆ. ಇಷ್ಟೊತ್ತವರೆಗೂ ತಮ್ಗೇನ್ ಹೇಳಿದ್ನೋ ಅದು ಅವ್ರಿಗೂ ಅಪ್ಲಿಕಬಲ್ ಅಲ್ವಾ? ಹ್ಮ್? ಅಲ್ಲಿ ಒಂದ್ ಜನರಲ್ ಆರ್ಡರ್ ಮಾಡಿಸಿದ್ವು ನಾವಿದ್ದಾಗ, ಅದೇನಾಗಿತ್ತು ಅಂದ್ರೆ ಏನಾರು ಡೆಪೋ ಅಮೌಂಟ್ ಡೆಪಾಸಿಟ್ ಅಲ್ಲಿ ಇತ್ತು ಅಂತಂದ್ರೆ ಅದನ್ನ ಬ್ಯಾಂಕ್ ಡೆಪಾಸಿಟ್ ಮಾಡಿ ಅಂತ, ಆತರ ಏನಾರು ಆಗಿದ್ರೆ ಸ್ವಲ್ಪ ಇಂಟ್ರೆಸ್ಟ್ ಬರ್ತಿತ್ತು ಅಂತ. ಏನ್ ಮಾಡೋದು?
Forty-three, Santosh Kumar.
ಆಗ್ಬಿಡಿ, ಅದನ್ನ ಯಾರು ಬೇಡ ಅಂದ್ರಮ್ಮ? ಅಲ್ಲ, ಆಗ್ಬಿಡಿ, ಇಷ್ಟಂಕ ಯಾಕಿದ್ದೀರಿ? ಸಹಕಾರ ಕೊಡಲ್ಲ ಅಂದ್ರೆ ಕೊಡೋದಿಲ್ಲ. ಹನ್ನೆರಡು ವರ್ಷ ಹದ್ಮೂರು ವರ್ಷ ಒಂದ್ ಕೆ ಕೋರ್ಟ್ ಅಲ್ಲಿ ಕೇಸ್ ಪೆಂಡಿಂಗ್ ಇತ್ತು ಅಂತಂದ್ರೆ ಯಾಕೆ ಸಹಕಾರ ಕೊಡ್ತಾರೆ ಜನ?
ಕೇಸ್ ಫೈಲ್ ಮಾಡಿಲ್ಲ ಅಂದ್ರೆ.
ಅಲ್ರಿ, ಒಬ್ಬ ಡಾಕ್ಟರ್ ಹತ್ರ ಹೋಗ್ತೀರಿ ತಲೆನೋವು ಅಂತ, ಅವ್ರು ಗುಳಿಗೆ ಕೊಡ್ತಾರೆ, ಸರಿ ಹೋಗಲ್ಲ. ಮುಂದಿನ ವಾರ ಹೋಗ್ತೀರಿ, ತಿರ್ಗಾ ಇನ್ನೊಂದ್ ಗುಳಿಗೆ ಕೊಡ್ತಾರೆ, ಸರಿ ಹೋಗಲ್ಲ. ಮುಂದಿನ ವಾರ ಹೋಗ್ತೀರಿ, ಇನ್ನೊಂದ್ ಸಿರಪ್ ಬರ್ಕೊಡ್ತಾರೆ, ಸರಿ ಹೋಗಲ್ಲ. ಮತ್ ತಿರ್ಗಾ ಡಾಕ್ಟರ್ ಹತ್ರ ಯಾಕೆ ಹೋಗ್ತಾರೆ? ಹ್ಮ್ It is as simple as that ಅಲ್ವಾ? ಹದಿಮೂರು ವರ್ಷ ಆಗಿದೆ ಅಪೀಲ್ ಆಗಿ, ನೀವೇನು ಅವ್ರಿಗೆ ರಿಲೀಫ್ ಕೊಡ್ಸಿಲ್ಲ, ಯಾಕೆ ಬರ್ತಾರ ನಿಮ್ಮ ಹತ್ರ? ಏನಾಗುತ್ತೆ ಅದಾದ್ಮೇಲೆ? ಅದನ್ನ ಈಗ್ಲೇ ಮಾಡ್ಬೋದಾಗಿತ್ತಲ್ಲ, ಇವತ್ತೇ ಅದಕ್ಕೋಸ್ಕರ ಕೇಳ್ಬೇಕಾ? ಯಾವತ್ ಬರ್ದಿದ್ದೀರಿ ತಾವು ಲೆಟರ್ನ? ಎಲ್ಲಿದೆ ಆ ಲೆಟ್ರು? ಹಾ, ಅಕ್ನಾಲೇಜ್ಮೆಂಟ್ ಅಲ್ಲಿ ಬಂತಲ್ಲ, ಹಾಕ್ಬಿಡಿ ಅದನ್ನೆಲ್ಲ ಸೇರ್ಸಿ ಒಂದು ಫೋಟೋ ಕಾಪಿ ಹಾಕಿ. ಮೆಮೊ ಆಫ್ ರಿಟೈರ್ಮೆಂಟ್ ಇವತ್ತೇ ತಗೋತೀನಿ, so that I order for court notice. ನಾ ಹೇಳೋದ್ ನಿಮ್ಗೆ ಅರ್ಥ ಆಯ್ತಲ್ಲ? ರಿಟೈರ್ ಆಗೋದಾದ್ರೆ ಇವತ್ತು ಮೆಮೊ ಹಾಕಿ, ಇಲ್ಲದೆ ಹೋದ್ರೆ ಮ್ಯಾಟ್ರ್ ಪೆಂಡಿಂಗ್ ಇರ್ಲಿ. ಹಾ, ಬರ್ತೀನಿ ಅಂದ್ರೆ ಬರ್ಲಿ ಬಿಡಿ. Pass over. Narasimhamurthy.
Page nineteen, number thirty-nine to forty-one. Page twenty. Power serial number one.
Hmm.